Hi my little cute babies.
ಏನೆಲ್ಲ ಬಿಡ್ತೀನಿ.
ನಮಸ್ಕಾರ, welcome to our new vlog. ನನ್ನ ಕೂದಲೆಷ್ಟು ಕೆಟ್ಟದಾಗಿ ಕಾಣ್ತಾ ಇದೆ ನೋಡಿ. ಅನು, ಅನುಗ್ ಯಾರು ಪರಿಚಯ ಇಲ್ಲಿ? ಹಾ, ಪಾಪ ಅವ್ರ ಆಕ್ಸೆಂಚರ್ ಅಲ್ಲೋ ಎಲ್ಲೋ ಕೆಲಸ ಮಾಡೋರು ಇರ್ಬೇಕಲ್ವಾ? ಏ ಏ ಅನು, ಗೊತ್ತಿಲ್ಲದೆ ಮಾತಾಡಿಸ್ದೆ. ಕೇಳ್ಬೇಕು ತಾನೆ, ನಿಮ್ಮನ್ನೆಲ್ಲ ನೋಡಿದೀನಿ ಎಲ್ಲಿ ಅಂತ ಹೇಳ್ಬಿಟ್ಟು.
ನೋಡೇ ಇಲ್ವಲ್ಲ, ಎಲ್ಲ ನೋಡಿದೀನಿ ಅಂತ ಹೇಳಕ್ಕೆ.
ಅವಾಗ ಅಟ್ಲೀಸ್ಟ್ ಗೊತ್ತಾಗುತ್ತೆ ಯಾರು ಅಂತ ಹೇಳ್ಬಿಟ್ಟು.
ಅವಳು ಶೇಕ್ ಆಗಿದ್ಲು, ಅವಳು ಶಾಕ್ ಆಗಿ ಶೇಕ್ ಆಗ್ಬಿಟ್ಲು.
ಯಾರೋ ಅಂತ ಕನ್ಫ್ಯೂಸ್ ಆದ್ರೆ ನಾವು ಶಾಕ್ ಆಗಿ ಓಕೆ, ಇವತ್ತಿನ ವ್ಲಾಗಲ್ಲಿ ಎ ಡೇ ವಿತ್ ಅಸ್ ಇರುತ್ತೆ. ನಾವು ಏನು ಮಾಡಕ್ ಹೋಗ್ತಿದೀವಿ ಅಂತ ನಮ್ಗೆ ನಿಜವಾಗ್ಲೂ ಗೊತ್ತಿಲ್ಲ. But after a very long time ನಾವು cousins ಎಲ್ಲ ಒಟ್ಟಿಗೆ ಸಿಕ್ಕಿದೀವಿ, ನೋಡೋಣ. ಇನ್ನೊಂದು ಕ್ಯಾಂಡಿಡೇಟ್ ಕಾಣ್ತಾ ಇಲ್ಲ. 3/4 4 ಟೀನಾ?
ನನಗೆ ಕಾಫಿ
ಅದೇ 3 ಕಾಫಿ 1 ಟೀ ಹೇಳೋಣ ಸರ್. 3
ಕೊಡಲ್ಲ ನಿಮ್ಗೆ ಇಲ್ಲೆಲ್ಲ ಪೋಸ್ಟ್.
ಏನಿಲ್ಲ, 3 ಕಾಫಿ 1 ಟೀ. ಕಾಫಿ ಒಂದು ಸಕ್ಕರೆ ಕಮ್ಮಿ ಸ್ಟ್ರಾಂಗ್ ಇರಲಿ, ಇನ್ನೆರಡು ನಾರ್ಮಲ್. ಸಕ್ಕರೆ ಕಮ್ಮಿ ಸ್ಟ್ರಾಂಗ್ 1 ಕಾಫಿ, ಇನ್ನೆರಡು ನಾರ್ಮಲ್ಲು 1 ಟೀ. ನಾನು ಕಾಫಿನ ವಿಷ ಥರ ಕುಡಿಯೋದು, ಅಂದರೆ ಫುಲ್ ಕಯ್ಯ ಕಯ್ಯ ಇರಬೇಕು. ನಂಗೆ ಒಂದು ಇಷ್ಟ ಆಗಲ್ಲ, ಹಿಂಗೆಲ್ಲ ನಾವು ಹೊರಗಡೆ ಬಂದಾಗ ಮೊಬೈಲಲ್ಲಿ ಎಲ್ಲರೂ ಬ್ಯುಸಿ ಆದರೆ I don't like it, I really don't like it. And ನಿಮಗೆಲ್ಲ ಇನ್ನೊಂದು ವಿಷಯ ಹೇಳಬೇಕು, ಇಬ್ಬರು ಕಳ್ಳರಂದರೆ ಕಳ್ಳರಿದ್ದಾರೆ ನಮ್ಮ ಮನೇಲಿ. ಇದನ್ನೆಲ್ಲ ನಂದು, ಈ ಸ್ಕ್ರಂಚೀಸ್ ಎಲ್ಲ ನಂದು.
ಒಬ್ಳು ಕಳ್ಳಿ ನಮಿತಾ, ಇನ್ನೊಬ್ಳು ಕಳ್ಳಿ ಅನುಷ.
ನಮ್ಮ ಮನೆಗೆ ಬಂದಾಗೆಲ್ಲ ಇದನ್ನ ಎತ್ಕೊಂಡು ಹೋಗೋದು. ಏಯ್ ಅನುಷ ಅಲ್ಲ ನೀನು, ನಿನ್ ತೋರ್ಸು ಎಲ್ಲಿ ಇವಾಗ ಬಿಚ್ ಬಂದಿದ್ಯಾ, ಕದ್ದಿಟ್ಕೊಂಡು ಪ್ಯಾಂಟ್ ಒಳಗೆಲ್ಲೋ ಇಟ್ಕೊಂಡಿರ್ತಾಳೆ.
ಕದ್ದಿಟ್ಕೊಂಡ.
ಬೇಕಾದ್ರೆ ಏನು ಬೇಕಾದ್ರೆ ದೊಡ್ಡ ದೊಡ್ಡದು ಕೊಟ್ಬಿಡೋಣ, ಬಟ್ ಒಂದು ಸ್ಕ್ರಂಚಿ ಬೆಲೆ ಇದೆಯಲ್ಲ, ಅದು ತುಂಬ ಇಂಪಾರ್ಟೆಂಟ್ ಆಸ್ತಿ ನಮ್ದು. ತಗೊಳಕ್ಕಾಗಲ್ವಾ ನೀವು? ಬಂದ್ ಬಂದಾಗೆಲ್ಲ ನಾನು ಎತ್ಕೊಂಡು ಹೋಗ್ತಾರೆ,
ಕದಿಯೋದೆ ಕ್ಷೀಣ, ಕದಿಯೋದ್ರಲ್ಲಿರೋ ಮಜಾ ಬೇರೆ ಯಾವ್ದ್ರಲ್ಲಿ ಕ್ಷೀಣ.
ಕಣ್ ಬಿಟ್ಕೊಂಡು ಹೇಳು.
ನಮ್ಮದು ಒಂದು ವಿಷಯದಲ್ಲಿ ನಮ್ಮೆಲ್ಲರದು ಟೇಸ್ಟ್ ಸಿಮಿಲರ್ ಇರೋದು ಯಾವುದಂದ್ರೆ ನೋಸ್ ಪಿನ್ಸ್. ಒಬ್ರದೊಬ್ರು ನೋಸ್ ಪಿನ್ಸ್ ಕದಿಯೋದು, ಎಕ್ಸ್ಚೇಂಜ್ ಮಾಡ್ಕೊಳ್ಳೋಣ ಅಂತ ಹೇಳೋದು, ಆಮೇಲೆ ತಗೊಂಡೋಗಿ ಇಟ್ಕೊಂಡ್ರೆ ವಾಪಸ್ ಬರ್ತಾ ಮತ್ತೆ ಬೇರೆ ಹಾಕೊಂಡ್ ಬಂದಿರ್ತಾರೆ. ನಂದೆಲ್ಲಿ ಹಾಕೊಂಡೋಗಿದ್ದೆಲ್ಲ ಅಂದ್ರೆ ಅದಿಲ್ಲ. ಎಸ್ಪೆಷಲಿ ಅದನ್ನ ಯಾರು ಮಾಡ್ತಾರೆ ಹೇಳು? ಎಸ್ಪೆಷಲಿ ಅದನ್ನ ಮಾಡೋದು ಯಾರು ಹೇಳು? ಯಾರು ಹೇಳು ಕಲ್ಪ್ರಿಟ್ಟು ನೋಡು. ನನ್ನ ಹತ್ರ ಇರೋದೆಲ್ಲ ಅಥೆಂಟಿಕ್ ಗೋಲ್ಡ್ ನೋಸ್ ಪಿನ್ಸು. ಇದು ರೆಡ್ ಸ್ಟೋನು, ಸುತ್ತ ಮಧ್ಯದಲ್ಲಿ ವೈಟ್ ಸ್ಟೋನ್ಸ್ ಇದೆ. One of my favourite favourite. ಒಂಥರ ಈ ಡೈಲಿ ಹಾಕೋದಕ್ಕೆ ನಂಗೆ ಇಷ್ಟು ದೊಡ್ಡದೇ ಇಷ್ಟ. ತುಂಬ ಸಣ್ಣದು ಹಾಕಿದ್ರೆ ನನ್ನ ಮುಖಕ್ಕೆ ತುಂಬ ಸಣ್ಣದು ಕಾಣುತ್ತೆ. ಇದು ಒಂದು. ಇನ್ನೊಂದು ನನ್ನ ಫೇವ್ರೇಟ್ ಅಂದರೆ ಇದು ಗ್ರೀನ್ ಸ್ಟೋನ್ಸ್. ಇದು ನಂಗೆ ಸಖತ್ ಇಷ್ಟ. ತುಂಬ ಟ್ರೆಡಿಷ್ನಲ್ ಅನಿಸುತ್ತೆ ಹಾಕಿದ್ರೆ. ಟ್ರೆಡಿಷ್ನಲ್ ಔಟ್ಫಿಟ್ಗಳಿಗೂ ಸೂಪರಾಗಿ ಕಾಣುತ್ತೆ. ಅದು ಬಿಟ್ಟು ಇನ್ನೊಂದು ಇದು. ಇದು ನಾನು ತೊಗೊಂಡಿದ್ದು ಏನಕ್ಕಂದರೆ ಮಧ್ಯದಲ್ಲಿ ಪರ್ಲ್ ಇದೆ, ಸುತ್ತಲೂ ಅದೊಂಥರ ಈ ಸಿ ಬ್ಲೂ ಅಂತಾರಲ್ಲ ಆ ಥರ ಸ್ಟೋನ್ಸು. ನಂಗೆ ಆ ಕಲರ್ ಸಖತ್ ಡಿಫ್ರೆಂಟ್ ಅಂತ ಅನ್ನಿಸ್ತು. ಮತ್ತು ತುಂಬ ಸಿಗಲ್ಲ, ಆ ಕಲರ್ ಸಿಗಲ್ಲ. ಬ್ಲೂ ಅಲ್ಲಿ ನಿಮಗೆ ಡಾರ್ಕ್ ಬ್ಲೂ ಎಲ್ಲ ಸಿಗುತ್ತೆ. ಇನ್ನೊಂದು ಬ್ಲೂ ಇದೆ, ತೋರಿಸ್ತೀನಿ. ಓಕೆ, this is regular ಯೂಸಿಗೆ ಅಂತ ತೊಗೊಂಡಿದ್ದು. ಇದು ಡಾರ್ಕ್ ಬ್ಲೂ ಆ್ಯಕ್ಚುಲಿ. ಈ ಬ್ಲೂ ನನಗೆ ಸಖತ್ ಇಷ್ಟ. ಇದಿದೆ. Then white ಒಂದು ಇರಲೇಬೇಕಲ್ಲ, ವೈಟ್ ಸ್ಟೋನ್ಸ್. ಇದೊಂಥರ ಡೈಮಂಡ್ ನೋಸ್ ಪಿನ್ ಲುಕ್ ಕೊಡುತ್ತೆ, but it is not diamond. ಇದು ಎಲ್ಲ ಗೋಲ್ಡೇ, ಬಟ್ ಇದು ಡೈಮಂಡ್ ಅಲ್ಲ, ವೈಟ್ ಸ್ಟೋನ್ಸ್ ಇದು. ಅದು ಬಿಟ್ಟು ಇದೊಂದು ಆ್ಯಕ್ಚುಲಿ ಹಾಳಾಗಿದೆ. ಇದು ನನಗೆ ನನ್ನ ತಂಗಿ ಬರ್ಡೇಗೆ ಅಂತ ಗಿಫ್ಟ್ ಕೊಟ್ಟಿದ್ದು, ಆರೆಂಜ್ ಕಲರು. ಅಂದರೆ ನನ್ನ ಹತ್ರ ಯಾವ್ದು ಕಲರ್ ಇಲ್ಲ ಆ ಕಲರು ನೋಡಿ ಅವಳು ಕೊಟ್ಟಿದ್ದು. ಬಟ್ ಇದೆಲ್ಲೋ ಒಂದು ಸ್ವಲ್ಪ ಈ ಕಡೆ ಸೈಡೆಲ್ಲೋ ಈ ಕಡೆ ಬ್ರೇಕ್ ಆದಂಗೆ ಆಗಿದೆ. ಇದನ್ನ ವಾಪಸ್ ಕೊಟ್ಬಿಟ್ಟು ಬೇರೆ ತೊಗೋಬೇಕು. ಆ್ಯಂಡ್ ಇದೊಂದಿದೆ, ಇದು ಅಷ್ಟೇ ಪರ್ಲು ಮಧ್ಯದಲ್ಲಿ, ಸುತ್ತಲೂ ಬ್ಲ್ಯಾಕ್ ಸ್ಟೋನ್. ಇದು ಚೆನ್ನಾಗಿದೆ. ಇನ್ನೂ ತಗೋತಾ ಇದ್ದೆ, ಈಗ ಸ್ವಲ್ಪ ಸ್ಟಾಪ್ ಮಾಡಿದ್ದೀನಿ.
ಆ ಹಾಫ್ ತೋರಿಸ್ಲಿಲ್ಲ.
ಹಾಫ್ the ಓ, ಇನ್ನೊಂದಿದೆ, ಒಂದು ನಿಮಿಷ.
ಇಲ್ಲ ಇಲ್ಲ, ಮೇಲ್ಗಡೆ ಇದೆ ನೋಡು.
ಇದೊಂದಿದೆ. ಇದು ಸ್ವಲ್ಪ ರೂರಲ್ ಏರಿಯಾಸಲ್ಲಿ, ಅಂದರೆ ಹಳ್ಳಿ ಕಡೆ ಎಲ್ಲ ಅವಾಗೆಲ್ಲ ಹಾಕೋರು ಈ ಥರದ್ದು ನೋಸ್ ಪಿನ್ಸು. ಒಂಥರ ಹಾಫ್ ಮೂನ್ ಥರ ಇದು, ಸುತ್ತು ಫುಲ್ ಒಂದು ಸುತ್ತಿಲ್ಲ ಆ ಥರದ್ದು. ಇದು ನಂಗೆ ಸಖತ್ ಇಷ್ಟ. ನಾನೇನು ಮಾಡ್ತೀನಿ ಅಂದರೆ ಯೂಶ್ವಲಿ ನೋಸ್ ಪಿನ್ಸ್ನ ನನಗೆ ಕಿವಿಲೂ ಪಿಯರ್ಸಿಂಗ್ ಇದೆ, ಇಲ್ಲ ಮೂಗಿಗೆ ಹಾಕಿರ್ತೀನಿ, ಇಲ್ಲ ಇಲ್ಲಿಗೆ ಹಾಕಿರ್ತೀನಿ. Multiple use.
ಕೆಟ್ಟದಾಗಿ ಬಂತು. ಇದು ಯಾವಾಗ ತೊಗೊಂಡಿದ್ದೆ ಅಂತ ಗೊತ್ತಿಲ್ಲ. ಸ್ಕೈ ಬ್ಲೂ ಕಲರ್ ಲೈನರು ಎಲ್ಲ ಏನಂತಾರದು, ಪೋಟ್ಲಿ ಬಿಚ್ಕೊಂಡು ಕೂತ್ಕೊಂಡಿದ್ದೀವಿ ಏನೇನಿದಾವೆ ಮೇಕಪ್ ಐಟಮ್ಸ್ ಯೂಸ್ ಮಾಡದೇ ಇರೋದು ಅಂತ. ಸಿಕ್ಕಾಪಟ್ಟೆ ಪೇ ಮಾಡಿ ತೊಗೊಂಡಿರ್ತೀವಿ. ಇದು ಯಾವುದೋ ಟ್ಯಾಟೂ ಲೈನರ್ ಅಂತ ಮೆಬಿಲಿ ಅಂತ, ಸಖತ್ತಾಗಿದೆ. ಆ್ಯಕ್ಚುಲಿ ಈ ಥರ ಈ ಕಲರ್ ಕಾಸ್ಟ್ಯೂಮ್ ಎಲ್ಲ ಹಾಕಿ ಅಥವಾ ಯಾವ್ದಾರು ಕಾಂಟ್ರಾಸ್ಟ್ ಕಲರ್ ಕಾಸ್ಟ್ಯೂಮ್ ಹಾಕಿದಾಗ ಫುಲ್ ಮೇಕಪ್ ಹಾಕಿದ್ಮೇಲೆ ಇದನ್ನ ಹಾಕಿದ್ರೆ ಚೆನ್ನಾಗಿ ಕಾಣುತ್ತೆ. ಪಲ್ಲು ಹೇಳ್ತಾ ಇರೋದು ಇಡೀ ವ್ಲಾಗಲ್ಲಿ ಇದೇ ಥರ, ಈ ಕಡೆ ಚೆನ್ನಾಗಾಗಲಿಲ್ಲ, ಇದೇ ಥರ ಐಲೈನರು ಈ ಮೇಲ್ಕಡೆದು ಇದನ್ನೆಲ್ಲ ಹಾಕ್ಕೊಂಡು ಇಡೀ ವ್ಲಾಗಲ್ಲಿ ಇರ್ಬೇಕಂತ ಇರ್ತೀನಿ ನಾನು. ಒಳ್ಳೆ ಹೊರಗಡೆ ಮಳೆ ಬರ್ತಿರುವಾಗ ಫೇವ್ರೆಟ್ ಚಿಕನ್ ಮಾಡ್ಕೊಂಡು, ನಾನು ಮಾಡೋ ಚಿಕನ್ ಇಷ್ಟ ತಾನೇ ನಿಮಗೆಲ್ಲ? ಹೇಳಿ.
ಏನೋ ಹೊಡಿತೀಯ ಅಂತ ತಿಂತೀವಿ.
ಹೌದಾ? ಹೌದಾ? ನಮ್ಮ ಹೇಳುವ.
ತುಂಬ ಚೆನ್ನಾಗಿರುತ್ತೆ, ಅದಕ್ಕೆ ಅಂತಾನೆ ಬರ್ತೀನಿ ನಾನು. ಇವು ಮಾಡೋ ಚಿಕನ್ ತಿನ್ನೋಣ ಅಂದ್ಕೊಂಡು ಬರ್ತೀನಿ ನಾನು.
ಬಿಟ್ಟು ಕುಯ್ಯಿ. ಅವಳಿಗೇನು ಕೆಲಸ ಇಲ್ಲ ಅಂತ ಸೌತೆಕಾಯಿ ಕುಯ್ಯೋ ಕೆಲಸ ಕೊಟ್ಟಿದ್ದೀನಿ. ಇದು ಗ್ಯಾಸ್ಕೆಟ್ ಹಾಕ್ದ್ಯಾ? ಡಮ್ಗಿಮ್ ಬಂದಿತ್ತು ಆಮೇಲೆ.
ಗ್ಯಾಸ್ಕೆಟ್ ಹಾಕ್ತಾನೆ, ಕ್ಯಾಪ್ ಕೊರುತ್ತೇನೆ.
ಒಬ್ಳಿಗೆ ಅನ್ನ ಮಾಡುವಂತ ಜವಾಬ್ದಾರಿ ಕೊಟ್ಟಿದ್ದೆ.
ಅಲ್ಲ, ಬೀದಿ ಬರ ಎಂತ ಘೋರ.
ಮಾಡಿಸಿದ್ರೆ
ಆ ಕಲರ್ ಮಾಡಿಸಿದ್ದೆ.
ಮಾಡಿಸಿದ್ಯಾ ನೀನು? ಈಗ ನೀನು ಹಚ್ಕೊಂಡಿರೋದು ಇದೇ ಕಲರು. ಇದು ಮಾಡಿಸು, ಡಾರ್ಕ್ ಪರ್ಪಲ್ಲು. ಪರ್ಪಲ್ ಮಾಡಿಸೋದು ಇದು ಮಾಡಿಸು, ಅಂಡರ್ ಟೋನ್ ಪರ್ಪಲ್. ನಾನು ಫಿಕ್ಸ್ ಆಗಿದ್ದೀನಿ, tip red, nail colour. ತುಂಬಾ ಇಟ್ಟಿದ್ದಾರೆ ಸ್ಟಿಚ್ ಅಬ್ಸೆಷನ್ ಒಂದೇನಾದ್ರು ತಗೊಂಡೋಗೋಣ. ಓಕೆ, ನೇಲ್ ಆರ್ಟ್ ಮಾಡಿಸ್ಕೊಂಡು ಮನೆಗೆ ಬಂದಾಯಿತು. My nails are nailing actually. ನನಗೊಂದು ಹೊಸ ಒಬ್ಸೆಷನ್ ಇದು ಒಂದು ವರ್ಷದಿಂದ. ಎಕ್ಸ್ಟೆನ್ಷನ್ಸ್ ಯೂಸ್ ಮಾಡಲ್ಲ ನಾನು, ಇದೆಲ್ಲ ನಂದೇ ಓನ್ ನೈಲು, ಅದರಲ್ಲಿ ಆರ್ಟ್ ಮಾಡಿಸ್ತಾ ಇರ್ತೀನಿ. ನಂಗೆ ನೇಲ್ಸ್ ನೀಟಾಗಿರಬೇಕು, ನೀಟಾಗಿರಬೇಕು. ಸೊ ಇದಿಷ್ಟು ಈ ವ್ಲಾಗ್. ಇದನ್ನು ಇಲ್ಲೇ ಎಂಡ್ ಮಾಡ್ತೀನಿ. ತುಂಬ ಬಿಟ್ಸ್ ಆ್ಯಂಡ್ ಪೀಸಸ್ ಆಗಿದೆ ಈ ವ್ಲಾಗು. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಸಿಗೋಣ. ಬಾಯ್.